ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ನೌಕರರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವ 2024 ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನ ಕಾವೇರಿ ಭವನ ಜಲಮಂಡಳಿ ಕಚೇರಿ ಆವರಣ, ಕೆಂಪೇಗೌಡ ರಸ್ತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಿಕೆ ಮರಿಯಪ್ಪ ಅಧ್ಯಕ್ಷರು ಹಾಗೂ ಗೋವಿಂದರಾಜು ಎ ಪ್ರಧಾನ ಕಾರ್ಯದರ್ಶಿ, ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಬೆಂಗಳೂರು ಜಲಮಂಡಳಿ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮೊದಲನೆಯದಾಗಿ ನಾಡದೇವತೆ ಶ್ರೀ ಭುವನೇಶ್ವರಿ ದೇವಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದ ಉಪಸ್ಥಿತಿಯನ್ನ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ವಿ ಅಧ್ಯಕ್ಷರು, ಬೆಂಗಳೂರು ಜಲಮಂಡಳಿ ಹಾಗೂ Shri Madan Mohan C, Shri JS Subbaramaiah, B Suresh, Shrimati MP Ranjitha, Shri MR Santosh ಹಾಗೂ ಶ್ರೀ ರಾಮಲಿಂಗಪ್ಪ ಬಿಕೆ ಹಾಗೂ ಎಲ್ಲಾ ಹಿರಿಯ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಡಾಕ್ಟರ್ ಮಾನಸ ಅಧ್ಯಕ್ಷರು, ಕನ್ನಡ ಪುಸ್ತಕ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ, ಬೆಂಗಳೂರು ಹಾಗೂ ಅಧ್ಯಕ್ಷತೆಯನ್ನ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ವಿ ಅಧ್ಯಕ್ಷರು, ಬೆಂಗಳೂರು ಜಲಮಂಡಳಿ ಹಾಗೂ ಮುಖ್ಯ ಅತಿಥಿಗಳು ಹಾಗೂ ಭಾಷಣಕಾರರು Shri Dharmendra Kumar, civil engineer, metropolitan ಇತಿಹಾಸಕರು, ವಿಶೇಷ ಆಹ್ವಾನಿತರಾಗಿ ಶ್ರೀಮತಿ ಸಂಜನಾ ಗಲ್ರಾನಿ, ಖ್ಯಾತ ಚಲನಚಿತ್ರ ನಟಿ ಹಾಗೂ ಅತಿಥಿಗಳಾಗಿ ಶ್ರೀ ಮದನ್ ಮೋಹನ್ ಸಿ, ಶ್ರೀ JS Subbaramaiah ಹಾಗೂ ಪಿ ಸುರೇಶ್ ರವರು ಹಾಗೂ ಇನ್ನೂ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಮ್ಮೆಲ್ಲರ ಅನ್ನದಾತೆ ಮಹಾಮಾತೆ ತಾಯಿ ಕಾವೇರಮ್ಮನನ್ನು ಹಾಗೂ ಈ ನಾಡ ದೇವತೆ ತಾಯಿ ಭುವನೇಶ್ವರಿ ದೇವಿಯನ್ನು ನಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ದೀಕ್ಷೆಯ ತೊಡು ಹಿಂದೆ ಕಂಕಣ ಕಟ್ಟಿಂದೆ ಕನ್ನಡ ನಾಡೊಂದೇ ಎಂದೆಂದೂ ತಾವೊಂದೇ ಎಂಬ ಕುವೆಂಪುರವರ ಕಾವ್ಯವಾಣಿಯನ್ನು ಸ್ಮರಿಸಿಕೊಂಡು, ದೇಶದಲ್ಲಿಯೇ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡ ಏಕೈಕ ಭಾಷೆ ಅದು ನಮ್ಮ ಭಾಷೆ ಕನ್ನಡ. 3000 ವರ್ಷಗಳಷ್ಟು ಇತಿಹಾಸ ಹೊಂದಿರುವ ವೈಜ್ಞಾನಿಕ ಹಿನ್ನೆಲೆ, ಸಾಹಿತ್ಯಿಕ ನೆಲೆ, ಶಾಸ್ತ್ರೀಯ ಕಲಾಕುಸುಮಗಳಿಂದ ಮೇಳೈಸಿದ ಭಾಷೆ ಅದು ನಮ್ಮ ಭಾಷೆ ಕನ್ನಡ. ಇಂತಹ ನಾಡು ನುಡಿಯ ಹಬ್ಬವನ್ನ ಅಷ್ಟೇ ವಿಜೃಂಭಣೆಯಿಂದ ಹಾಗೂ ವಿಶಿಷ್ಟವಾಗಿ ನಮ್ಮ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ನೌಕರರ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಆಚರಿಸುತ್ತಿದ್ದೇವೆ. ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ.
ಕನ್ನಡಿಗನೆಂಬ ಹೆಮ್ಮೆಯ ಸೊಗಸು, ಎಲ್ಲೆಲ್ಲೂ ಕನ್ನಡವನ್ನ ಉಳಿಸು, ಬೆಳೆಸು, ಬಳಸು. ಎಲ್ಲರಿಗೂ ನಮಸ್ಕಾರ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಹಾಗೂ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ನೌಕರರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ನಾವು 69ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲು ನಾವಿಂದು ಸೇರಿದ್ದೇವೆ.
ಚಪ್ಪಾಳೆಯನ್ನ ನೀಡುವುದರ ಮೂಲಕ ಅವರಿಗೆ ಅಭಿನಂದಿಸಬೇಕಂತ ವಂದಿಸಿಕೊಳ್ತಾ ಇದ್ದೇವೆ.
ಈ ಸುಂದರ ಕಾರ್ಯಕ್ರಮವನ್ನು ಆಯೋಜಿಸಿರುವ ಎರಡು ಸಂಸ್ಥೆಗಳು, ಒಂದು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ನೌಕರರ ಸಂಘ. ಈ ಎರಡು ಸಂಘಗಳಿಗೆ, ಈ ಎರಡು ಸಂಘದ ಪದಾಧಿಕಾರಿಗಳಿಗೆ ಮೊಟ್ಟ ಮೊದಲಿಗೆ ನಾನು ಪುಸ್ತಕ ಪ್ರಾಧಿಕಾರದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇವತ್ತು ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ನಡೀತಾ ಇದೆ ಅನ್ನೋದಕ್ಕೆ ಬೇರೆ ಯಾರು ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ. ಈ ಸಮಾರಂಭವೇ ಅದನ್ನ ಸಾಬೀತುಪಡಿಸ್ತಾ ಇದೆ.
ಜೀವ ತುಂಬಲಿದ್ದಾರೆ. ಧನ್ಯವಾದಗಳು.
ಈ ಪ್ರೋಗ್ರಾಮ್ ಬರಕ್ಕೆ ಒಪ್ಕೊಂಡಿದ್ದು ಯಾಕಂದ್ರೆ ಇದು ನಮ್ಮ ಬೆಂಗಳೂರು ಜಲಮಂಡಳಿಯ ಒಂದು ಕಾರ್ಯಕ್ರಮ. ನೀವೆಲ್ಲರೂ ಅದ್ಭುತವಾಗಿ ಹಗಲು ರಾತ್ರಿ ಅಷ್ಟು ಶ್ರಮೆ ಪಡೋದ್ರಿಂದ ನಮ್ಮಂಥವ್ರು ನಮ್ಮ ಮನೆಯಲ್ಲಿ ಆರಾಮಾಗಿ ಜೀವನ ಮಾಡ್ತಾ ಇದೀವಿ. Because ನಮ್ಮ ಇಂದಿರಾನಗರಲ್ಲೂ ಏನಾದರೂ ಒಂದು ಲೀಕೇಜ್ ಇದ್ರೆ, ಏನಾದರೂ ಒಂದು ರೋಡಲ್ಲಿ ಔಟ್ ಪೋರ್ ಇದ್ರೆ, ಈ ಥರ ನೀರು ಬಂದರೆ ಅಥವಾ ಎಲ್ಲಾದರೂ ಓವರ್ಫ್ಲೋ ಇದ್ರೆ ಗೌರ್ಮೆಂಟಿದು ಏನೇ ಒಂದಿದ್ರು ಫೋನ್ ಮಾಡಿದ್ರೆ ತುಂಬ ಬೇಗ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಅಂತೂ ಅಟೆಂಡ್ ಮಾಡ್ತಾರೆ. ಅದೇ ರೀತಿ ಇಡೀ ಬೆಂಗಳೂರಲ್ಲೂ ತುಂಬ ಚೆನ್ನಾಗಿ ಅಟೆಂಡ್ ಮಾಡ್ತಾರೆ. ಇವಾಗ ಟೆಕ್ನಾಲಜಿ ತುಂಬ ಫಾಸ್ಟ್ ಆಗೋಗಿದೆ. ತುಂಬ ಜವಾಬ್ದಾರಿಯಿಂದ ಹಗಲು ರಾತ್ರಿ ಒಂದು ಮಾಡಿ ನೀವೆಲ್ಲರೂ ಕೆಲಸ ಮಾಡ್ತಿದ್ದೀರಾ. ಸೊ ನಿಮ್ಗೆಲ್ಲರಿಗೂ ವಂದನೆಗಳು, ಧನ್ಯವಾದಗಳು.
ಲಿಮ್ಕಾ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಅವರು ದಾಖಲೆ ಮಾಡಿದ್ದಾರೆ. ಮೋಸ್ಟ್ಲಿ ಇದು ಬಹಳಷ್ಟು ಜನರಿಗೆ ಈ ವಿಷಯ ಗೊತ್ತು. ಚಪ್ಪಾಳೆಯ ಮೂಲಕ ಅವರನ್ನ.
ಬೆಂಗಳೂರಿಗೆ ನೀರು ತರುವ ತೊರೆಕಾಡನಹಳ್ಳಿಯ ಮೊದಲನೇ ಹಂತದ ಕಾರ್ಯಾಗಾರ ನಮ್ಮ ಪ್ರಾಜೆಕ್ಟ್ ಅದು ಅವಾಗಲೇ ಆಗ ಇಂಜಿನಿಯರಿಂಗ್ ಅಲ್ಲಿ. ಈಗ 9ನೇ ಹಂತದ ಕಾರ್ಯಾಗಾರನ 10ನೇ ಹಂತದ ನೀವು ಮಾಡ್ತಾ ಇದ್ದೀರಾ. ಐದಾಗಿದೆ, ಈಗ 6ನೇ ಮಾಡ್ತಾ ಇದ್ದೀರಾ ಈಗ. ಸೊ ಒಂದು ಕನ್ನಂಬಾಡಿ ನಮ್ಮ ಮಹಾರಾಜರು ಕಟ್ಟದೆ ಇದ್ರೆ ಏನು ಕಥೆ ಆಗಿತ್ತು ನಮ್ದು. ಮೊದಲೇ ಹುಡುಗ ಹಳ್ಳಿಯಿಂದ ಬಂದಿರೋ ಹುಡುಗ ಮೆಡಿಕಲ್ ಕಾಲೇಜ್ ಮೊದಲನೇ ದಿನ ಬಂದಾಗ ಪ್ರಿನ್ಸಿಪಾಲ್ ಕರೆದ್ಬಿಟ್ಟು, ನೀನು ಹಾಕೊಂಡಿರೋ ಪ್ಯಾಂಟ್ ಶರ್ಟ್ ಯಾರು ಹೊಲ್ಸಿದ್ದು ಅಂದ್ರೆ ಗಾಬರಿ ಆಗಲ್ವ ಎಂಥವ್ರುವೆ. ಅವರು ಇಲ್ಲ, ನಾನು ನಮ್ಮ ತಂದೆ ಹೊಲ್ಸಿದ್ದು ಸರ್. ಇಲ್ಲ ಕಣಯ್ಯ. ಇಲ್ಲ ಸರ್, ನಿಜವಾಗ್ಲೂ ನಮ್ಮ ತಂದೆನೇ ಹೊಲ್ಸಿದ್ದು. ಇಲ್ಲ ಕಣಯ್ಯ, ನಿಮ್ಮ ತಂದೆ ಹೊಲ್ಸಿಲ್ಲ ಅಂತ. ಮತ್ತೆ ಯಾರು ಹೊಲ್ಸಿದ್ದು? ನೀನ್ ಹಾಕೊಂಡಿರೋ ಪ್ಯಾಂಟು ಶರ್ಟು, ನಾನು ಹಾಕೊಂಡಿರೋ ಪ್ಯಾಂಟು ಶರ್ಟು, ಎಲ್ಲಾರು ಹಾಕೊಂಡಿರೋ ಪ್ಯಾಂಟು ಶರ್ಟನ್ನ ನಮ್ಮೆಲ್ಲರ ತಂದೆಯಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೊಲ್ಸಿದ್ದು. ನಿಮಗೆ ಗೊತ್ತಾಗ್ಲಿಲ್ಲ ಯಾಕೆ ಸರ್ ಈ ಮಾತು ಹೇಳ್ತಾ ಇದ್ದೀನಿ? ಭಾರತದ ಮೊತ್ತ ಮೊದಲ ಕಡ್ಡಾಯ ಶಿಕ್ಷಣ ತಂದ ಪುಣ್ಯಾತ್ಮ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು. 100 ವರ್ಷಗಳ ಕೆಳಗೆ ಈ ದೇಶದಲ್ಲಿ, ನಮ್ಮೂರಲ್ಲ, ಇಡೀ ದೇಶದಲ್ಲೇ 100 ವರ್ಷಗಳ ಕೆಳಗೆ ಎಲ್ಲರೂ ಸ್ಕೂಲ್ಗೆ ಹೋಗ್ಬೇಕು ಅನ್ನೋ ಕಾನೂನೇ ಇರಲಿಲ್ಲ. ಯಾರು ಸ್ಕೂಲ್ಗೂ ಹೋಗ್ತಾ ಇರಲಿಲ್ಲ. ಊರಿಗೊಬ್ರು ಇಬ್ರು ಹೋಗೋರು, ಇಡೀ ಊರಿಗೆ ಒಬ್ರು ಇಬ್ರು ಸ್ಕೂಲ್ಗೆ ಹೋಗೋರು, ಬ್ರಾಹ್ಮಣರ ಮಕ್ಕಳು ಅವ್ರನ್ನು. ಬೇರೆಯವರೆಲ್ಲ ಅವ್ರ ಅವ್ರ ಅಪ್ಪನ ಜೊತೆ ಭೂಮಿ, ಕಾಣಿ, ಜಮೀನು, ಬೇಸಾಯ, ಗದ್ದೆ ಏನೇನು ಕುಲ್ಕಸ್ಬಿತ್ತು ಅದು ಮಾಡೋರು. ಸ್ಕೂಲ್ಗೆ ಯಾರು ಹೋಗ್ತಿರ್ಲಿಲ್ಲ. ಈಗ ಒಂದು 100 ವರ್ಷದ ಕೆಳಗೆ ಇದನ್ನೆಲ್ಲ ನೋಡಿ ಮನಗಂಡಂತ ಮಹಾರಾಜರು ಎಲ್ಲರೂ ಸ್ಕೂಲ್ಗೆ ಹೋಗ್ಲೇಬೇಕು ಅಂತ ಕಾನೂನು ತಂದರು.
ಅವರ ಒಂದು ಅಧ್ಯಕ್ಷೀಯ ಭಾಷಣಕ್ಕೆ ಬರಮಾಡ್ಕೊಳ್ತೀನಿ ಅಂತ ಹೇಳ್ತಾ, ನಮ್ಮ ಮಂಡಳಿ ಅಧ್ಯಕ್ಷರು ಯಾವ ರೀತಿ ಒಂದು ಕ್ರಿಯಾಶೀಲತೆಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇದೆ. ಈ ಮಂಡಳಿಯಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಎಲ್ಲ ಅಧಿಕಾರಿ ಮತ್ತು ನೌಕರರನ್ನ ಒಂದು ಕುಟುಂಬದ ಸದಸ್ಯರ ರೀತಿಯಲ್ಲಿ ನೋಡ್ತಾ ಸದಾಕಾಲ ಏನು ನಮ್ಮ ಬೆಂಗಳೂರಿನ ವಿಸ್ತೀರ್ಣ ಅತ್ಯಧಿಕವಾಗಿದ್ದು, ಈ ಮಂಡಳಿಯಲ್ಲಿ ಇರ್ತಕ್ಕಂಥ ನೌಕರರ ಸಂಖ್ಯೆ ಕಮ್ಮಿಯಾಗಿದ್ದು ಇದ್ರೂ ಸಹ ನಾವು ಮಾಡ್ತಾ ಇರ್ತಕ್ಕಂಥ ಸೇವೆಯನ್ನ ಹಲವಾರು ಸಾರಿ ಶ್ಲಾಘನೆ ಮಾಡಿ ಎಲ್ಲರನ್ನ ಹುರಿದುಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಲ್ಲದೆ ಇದೇ ಸೋಮವಾರದಿಂದ ನಡೆದಂತ ಮಂಡಳಿಯ ಸಭೆಯಲ್ಲಿ ದಿನಾಂಕ 1/7/2023ರಿಂದ ನೀಡಬೇಕಾದ ವೇತನ ಪರಿಷ್ಕರಣೆಯ ಸಂಬಂಧ ನಮ್ಮೆಲ್ಲರ ಪರವಾಗಿ ಮಂಡಳಿಯ ಎಲ್ಲ ಸದಸ್ಯರನ್ನ ಒಪ್ಪಿಸಿ 35%ರಷ್ಟು ಪರಿಷ್ಕರಣೆಗೆ ಒಪ್ಪಿಸಿ ಸರ್ಕಾರಕ್ಕೆ ಕಳಿಸಲು ತೀರ್ಮಾನಿಸಿದ್ದಾರೆ. ಈ ಒಪ್ಪಿಗೆ ಮತ್ತು ತೀರ್ಮಾನದ ಹಿಂದೆ ನಮ್ಮ ಮಂಡಳಿಯ ಅಧ್ಯಕ್ಷರಾದ ಇವರ ಪಾಲು ಬಹು ದೊಡ್ಡದಾಗಿದೆ. ಆದ್ರಿಂದ ದಯಮಾಡಿ ನಮ್ಮ ಎಲ್ಲ ಅಧಿಕಾರಿ ನೌಕರರು ಎದ್ದು ನಿಂತು ಅವ್ರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ನನ್ನ ಜಲಮಂಡಳಿಯ ಕುಟುಂಬದ ಎಲ್ಲ ಸದಸ್ಯರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಈ ಒಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಏರ್ಪಡಿಸಿರುವಂತಹ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಹಾಗೂ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ನೌಕರರ ಸಂಘದ ಅಧ್ಯಕ್ಷರು ಶ್ರೀ ಮರಿಯಪ್ಪರವರು, ಸಂಘದ ಕಾರ್ಯದರ್ಶಿ ಶ್ರೀ ಗೋವಿಂದರಾಜರವರು ಮತ್ತು ಇನ್ನಿತರ ಎಲ್ಲ ನಿರ್ವಾಹಿಗಳಿಗೆ ನನ್ನ ಹೃದಯಪೂರ್ವಕ ಶುಭಾಶಯಗಳನ್ನು ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅಚ್ಚುಕಟ್ಟಾಗಿ ಉದ್ಘಾಟನೆ ಮಾಡಿಕೊಟ್ಟಂತಹ ಡಾಕ್ಟರ್ ಮಾನಸ್ ಅವರಿಗೆ ಕೂಡ ನಮ್ಮ ಜಲಮಂಡಳಿ ಪರವಾಗಿ ನಾನು ಅಭಿನಂದನೆಗಳು ಮತ್ತು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸವನ್ನು ಬಹಳ ಅಚ್ಚುಕಟ್ಟಾಗಿ ನಮಗೆಲ್ಲ ತಿಳಿಸಿಕೊಟ್ಟಂತಹ ನಮ್ಮ ಮುಖ್ಯ ಅತಿಥಿಗಳು ಶ್ರೀ ಧರ್ಮೇಂದ್ರ ಕುಮಾರ್ ಅವರಿಗೆ ಜಲಮಂಡಳಿ ಪರವಾಗಿ ನಾನು ಅಭಿನಂದನೆ ತಿಳಿಸಲಿಕ್ಕೆ ಬಯಸ್ತೇನೆ. ಇನ್ನೊಬ್ಬ ವಿಶೇಷ ಆಹ್ವಾನಿತರು ನಮ್ಮ ಜಲಮಂಡಳಿಯ ಬಗ್ಗೆ ಬಹಳ ಒಳ್ಳೆಯ ಮಾತುಗಳನ್ನು ಆಡಿ ನಮಗೆಲ್ಲರಿಗೂ ಕೂಡ ಉತ್ಸಾಹವನ್ನು ತುಂಬಿ ಇವತ್ತು ಕಾರ್ಯಕ್ರಮದಿಂದ ಹೊರಡಿರುವಂತಹ ಶ್ರೀಮತಿ ಸಂಜನಾ ಅವರಿಗೆ ಕೂಡ ಜಲಮಂಡಳಿ ಪರವಾಗಿ ನಾನು ನನ್ನ ಶುಭಾಶಯವನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಹಲೋ, ಏನೋ ಬರ್ತೀನಿ ಬರ್ತೀನಿ, 6:30 ಅಷ್ಟೊತ್ತಿಗೆ ಬರ್ತೀನಿ.
ನಮ್ಮೊಂದಿಗೆ ಜಲಮಂಡಳಿಯ ಮುಖ್ಯ ಆಡಳಿತಾಧಿಕಾರಿಯಾಗಿರುವಂತಹ ಶ್ರೀ ಮನಮೋಹನ್ ಅವರೇ ಹಾಗೂ ಸರಟಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀ ಸಿದ್ದಪ್ಪ ಅವರೇ, ಮತ್ತೆ ಪರಿಶಿಷ್ಟ ಜಾತಿ ಪಂಗಡದ ನೌಕರರ ಅಧ್ಯಕ್ಷರಾಗಿರುವಂತಹ ಶ್ರೀ ಕಾಂಬ್ಳೆರವರೇ, ನಮ್ಮ ಪ್ರಧಾನ ಮುಖ್ಯ ಅಭಿಯಂತರಾಗಿರುವಂತಹ ಶ್ರೀ ಸುರೇಶ್ ಅವರೇ, ಮತ್ತೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಜಲಮಂಡಳಿಯ ಸಮಸ್ತ ಅಧಿಕಾರಿ ಮತ್ತು ಸಿಬ್ಬಂದಿ ಬಾಂಧವ್ಯರೇ,
ನಿಜವಾಗಿ ನಮ್ಮ ರಾಜ್ಯ ನಮ್ಮ ದೇಶಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದೆ. ಪ್ರಮುಖವಾಗಿ ನಮ್ಮ ದೇಶದ ಹಲವಾರು ಸಾಹಿತ್ಯ ಏನು ಪೀಠ ಪ್ರಶಸ್ತಿ ಸಿಕ್ಕಿದೆ, ಅದು ಕನ್ನಡಿಗರಿಗೆ ಸಿಕ್ಕಿದೆ. ಇಡೀ ದೇಶದಲ್ಲಿರುವಂಥ ಬಹು ದೊಡ್ಡ ಮಟ್ಟದಲ್ಲಿ ಸಾಹಿತ್ಯ ಪ್ರಶಸ್ತಿ ಸಿಕ್ಕಿರುವುದು ಕನ್ನಡಿಗ ಸಾಹಿತ್ಯಕ್ಕೆ ಸಿಕ್ಕಿದೆ. ಹಾಗಾಗಿ ಏನಕ್ಕೆ ಹೇಳ್ತೀನಪ್ಪ ಅಂದರೆ, ನಮ್ಮ ಸಾಹಿತ್ಯಗಳನ್ನು ನಾವು ಓದಬೇಕಾಗುತ್ತೆ. ಹಲವಾರು ಜನ ಇವತ್ತು ಭಾಳಷ್ಟು ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ, ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ವಿ, ಆದರೆ ಸಾಹಿತ್ಯಗಳು ಓದ್ತಾ ಇರಲಿಲ್ಲ. ನಮ್ಮ ಮಾನಸ ಮಾತಾಡಾಗ ಹೇಳಿದ್ರು, ನಮ್ಮ ಸಾಹಿತ್ಯಗಳು ಸತ್ತೋಗಲ್ಲ, ಅದು ಬದುಕುತ್ತೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಸಾಹಿತ್ಯಗಳು ಬದುಕಿರ್ಬೇಕಾದ್ರೆ ಸಾಹಿತ್ಯಗಳು ನಾವು ಓದಬೇಕಾಗುತ್ತೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ನಾವು ಅತ್ಯಂತ ಅಚ್ಚುಕಟ್ಟಾಗಿ ಅರ್ಥಗರ್ಭಿತವಾಗಿ ನೆರವೇರಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಡಾಕ್ಟರ್ ಇವರ ಸದನದಲ್ಲಿ ಸಿದ್ದರಾಮಯ್ಯ ಎಂಬ ಬೃಹತ್ ಕೃತಿಗೆ ಮದರ್ ತೆರೇಸಾ ವಿಶ್ವವಿದ್ಯಾನಿಲಯವು ಗೌರವ ಡಾಕ್ಟರೇಟ್ ಪದವಿಯನ್ನು ಕೂಡ ಕೊಟ್ಟು ಗೌರವಿಸಿದೆ. ಕತ್ತಲು ಕವಿದ ಮನಸ್ಸಿಗೆ ಎಂಬ ಕವಿತೆ 10 ವರ್ಷಗಳ ತನಕ 8ನೇ ತರಗತಿಗೆ ಪಠ್ಯವಾಗಿತ್ತು. ಕಾಲೇಜಿನಲ್ಲಿ ಪದವಿ ಪಡೆದವರು. ಕೆಲಸವು ಅವರನ್ನ ಮಧ್ಯಪ್ರಾಚ್ಯಕ್ಕೆ ಕರೆದೊಯ್ಯಿತು. ಅಲ್ಲಿ ಅವರು 2 ದಶಕಗಳ ಕಾಲ ಇದ್ದರು. ಮೈಸೂರಿನಲ್ಲಿ ಹುಟ್ಟಿ ಬೆಳೆದ ಅವರು ಅಜ್ಜಿಯಿಂದ ಮೈಸೂರಿನ ರಾಜರಾಣಿಯರ ಕಥೆಗಳನ್ನು ಕೇಳುತ್ತಾ ಬೆಳೆದವರು. ಉಪಾಖ್ಯಾನದ ಇತಿಹಾಸದ ಬಗ್ಗೆ ತಮ್ಮ ಮೊದಲ ಪುಸ್ತಕವನ್ನು ಬರೆದಿದ್ದಾರೆ. ಅವರು ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸುತ್ತಾ, ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಇದಾದ ನಂತರ ಬೆಂಗಳೂರು ಜಲಮಂಡಳಿಯ ಪ್ರಧಾನ ಅಭಿಯಂತರ ಜೋರಾದ ಚಪ್ಪಾಳೆ ಮೂಲಕ, ಸದಸ್ಯರ ಚಪ್ಪಾಳೆ ಮೂಲಕ ಅವರನ್ನು ಕೂಡ ಅಭಿನಂದಿಸಬೇಕಂತ ವಿನಂತಿಸಿಕೊಳ್ಳುತ್ತಾ, ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೇವೆ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಮುಖ್ಯ ಆಡಳಿತಾಧಿಕಾರಿಗಳಾದ ಮದನ್ ಮೋಹನ್ ಸೀರ್ ಅವರಿಗೆ ಹಾಗೂ ಬಿ ಸುರೇಶ್ ಅವರಿಗೆ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ಸದಾಶಿವ ಕಾಂಬ್ಳೆರವರಿಗೆ ಹಾಗೂ ಸಿದ್ದಪ್ಪರವರಿಗೆ, ಎಲ್ಲ ಅತಿಥಿ ಮಹೋದಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಒಂದು ಸಹಾಯ ಸಹಕಾರ ಹಾಗೂ ಎಲ್ಲವನ್ನೂ ಕೂಡ ನಮಗೆ ಧಾರೆ ಎರೆದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಅನಂತ ಅನಂತ ವಂದನೆಗಳನ್ನ ಅರ್ಪಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ವೆಂಕಟೇಶ್, ಕಲಾ ಹಾಗೂ ಪೂರ್ಣಿಮಾ ಎಲ್ಲರಿಗೂ ಕೂಡ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.